ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಇವತ್ತು ನಮ್ಮ ಕನ್ನಡ ಚಿತ್ರಗಳಿಗೆ ನಮ್ಮ ಒಂದು ಕರ್ನಾಟಕದಲ್ಲಿ ಬೆಲೆ ಇಲ್ಲದಂತಾಗಿದೆ. ಇಂಥ ಒಂದು ಸಂದರ್ಭ ಎಲ್ಲೋ ಒಂದು ಕಡೆ ಕ್ರಿಯೇಟ್ ಆಗ್ತಿರೋದು, ಕನ್ನಡಿಗರಿಗೆ ಅವಮಾನ ಆಗ್ತಿರೋದು, ಎಲ್ಲೋ ಒಂದು ಕಡೆ ಹೋರಾಟಗಳು, ಒಂದು ಕಡೆ ಈ ಒಂದು ಕನ್ನಡದ ಸಿನಿಮಾಗಳಿಗೆ ಬೆಲೆ ಇಲ್ಲದೆ ಇಲ್ಲಿ ನಿರ್ಮಾಪಕರ ಪರಿಸ್ಥಿತಿ ಏನು, ನಿರ್ದೇಶಕರ ಪರಿಸ್ಥಿತಿ ಏನು, ನಟರ ಪರಿಸ್ಥಿತಿಗಳೇನು, ಎಲ್ಲೋ ಒಂದು ಕಡೆ ನೋವಿನ ಸಂಗತಿನೇ. ಇವತ್ತು ಕರ್ನಾಟಕ ವಾಣಿಜ್ಯ ಮಂಡಳಿ ಏನು ಮಾಡ್ತಿದೆ? ಇವತ್ತು ಕರ್ನಾಟಕ ಕೈಕಟ್ಟು ಕೂತಿದೆಯಾ? ಅಲ್ಲಿನ ಒಂದು ಸ್ಥಾನಕ್ಕೆ ಅಧ್ಯಕ್ಷರುಗಳು ಏನು ಕೈಕಟ್ಟು ಕೂತಿದ್ದಾರಾ? ಏನು ಕಳೆದ ದಿನಗಳಲ್ಲಿ ಏನು ಮಾದೇವ ಚಿತ್ರಕ್ಕೆ ವಿನೋದ್ ಪ್ರಭಾಕರ್ ಅವರು ಏನು ಅವರ ಒಂದು ಗೋಳಾಟ, ಏನು ಭಿಕ್ಷೆ ಬೇಡುವಂಥ ಪರಿಸ್ಥಿತಿ ಆಗಿದೆ ವಾಣಿಜ್ಯ ಮಂಡಳಿನ. ಅನ್ಯ ಭಾಷಿಕರು ತಮಿಳು, ತೆಲುಗು ಮತ್ತು ಹಿಂದಿ ಬೇರೆ ಭಾಷೆಗಳಿಗೆ ಇವತ್ತು 5-5 6-6 ಶೋಗಳು ಹಾಕ್ತಿದ್ದಾರೆ. ಅದೇ ಮಲ್ಟಿಪ್ಲೆಕ್ಸ್ ಥಿಯೇಟ್ರುಗಳು ಮತ್ತು ಎಲ್ಲ ಥಿಯೇಟ್ರುಗಳಲ್ಲಿ. ಆದರೆ ನಮ್ಮ ಕನ್ನಡ ಚಿತ್ರಗಳಿಗೆ ಒಂದು ಥಿಯೇಟ್ರುಗಳು ಕೊಡ್ತಿದ್ದಾರೆ, ಕೆಲವು ಕಡೆ ಅದೂ ಇಲ್ಲ. ಇವತ್ತು ಮಾದೇವ ಚಿತ್ರದ ಪರಿಸ್ಥಿತಿ ಗೋಳಾಟ, ಇವತ್ತು ಆ ಒಂದು ನಟ ಭಿಕ್ಷೆ ಬೀದಿಗೆ ಬಂದು ಬೇಡುವಂಥ ಪರಿಸ್ಥಿತಿ ಆಗಿದೆ ಇವತ್ತು ಅಧ್ಯಕ್ಷರುಗಳು. ಆ ಅಧ್ಯಕ್ಷರುಗಳು ಏನೋ ಆ ಸ್ಥಾನದಲ್ಲಿ ಕುತ್ಕೊಂಡಿದ್ದಾರೆ, ಏನೋ ಗೌರವ ಇದೆಯಾ, ಏನು ಘನತೆ ಇದೆಯಾ? ಎಲ್ಲೋ ಒಂದು ಕಡೆ ಇವತ್ತು ವಾಣಿಜ್ಯ ಮಂಡಳಿ ಹೆಸರನ್ನ ಚೇಂಜ್ ಮಾಡ್ಕೋಬೇಕು, ಮಿಕ್ಸ್ ವಾಣಿಜ್ಯ ಮಂಡಳಿ ಅಂತ. ಇವತ್ತು ಎಲ್ಲ ಭಾಷೆಗಳಿಗೂ ಇವತ್ತು ಇದು ಕೊಟ್ಟಿದ್ದಾರೆ, ಏನೋ ಮಲ್ಟಿಪ್ಲೆಕ್ಸ್ ಥಿಯೇಟರ್ಗಳಲ್ಲಿ ಅನುಮತಿಗಳನ್ನ ಕೊಟ್ಟಿದ್ದಾರೆ. ಇವತ್ತು ನಮ್ಮ ಚಿತ್ರಗಳಿಗೆ ಅನ್ಯಾಯಗಳಾಗ್ತಿದೆ ಇವತ್ತು. ಮತ್ತು ಹಾಗೆಯೇ ಇದು 2 ದಿನ ಕಳೆದಂಥ ದಿನಗಳಲ್ಲಿ ಸಂಜು ವೆಡ್ಸ್ ಗೀತಾ ಏನು ಶ್ರೀನಗರ ಕಿಟ್ಟಿಯವರು ಏನು ನಟಿಸಿದ್ದಾರೆ, ಅವರು ಸಹ ಏನು ವಾಣಿಜ್ಯ ಮಂಡಳಿ ತಮ್ಮ ಅಳಲನ್ನ ತೋಡ್ಕೋತಿದ್ದಾರೆ. ನಮ್ಮ ಚಿತ್ರಕ್ಕೆ ಏನು ರೀ ರಿಲೀಸ್ ಆಗಿದೆ Sanju weds Geetha part 2 re release ಆದರೂ ಸಹ ಉತ್ತಮ ಪ್ರತಿಕ್ರಿಯೆ ಸಿಕ್ಕಿ ಎಲ್ಲ ಕಡೆಯೂ ಚೆನ್ನಾಗಿ ಹೋಗ್ತಿದ್ರು ಸಹ ಇವತ್ತು ಆ ಚಿತ್ರನ ಮಲ್ಟಿಪ್ಲೆಕ್ಸ್ ಥಿಯೇಟ್ರ್ಗಳಿಂದ ಹೊರಗಡೆ ಹಾಕ್ತಿದ್ದಾರೆ. ಇವತ್ತು ಶ್ರೀನಗರ ಕಿಟ್ಟಿ ರವಿ ಬೆಳಗೆರೆಯವರ, ಆಯ್ ಬೆಂಗಳೂರು ರವಿ ಬೆಳಗೆರೆಯವರ ಅಳಿಯ ಆದರೂ ಸಹ ಇಷ್ಟೊಂದು ದೊಡ್ಡ ಮಂತನ ಇದ್ದರೂ ಸಹ ಇವತ್ತು ಶ್ರೀನಗರ ಕಿಟ್ಟಿ ಎಂಥ ಹಿರಿಯ ನಟ, ಆ ಅಂಥ ಒಬ್ಬ ನಟನನ್ನ ಸಿನಿಮಾನ ಇವತ್ತು ಹೊರಗಡೆ ಹಾಕ್ತಿದ್ದಾರೆ. ಇವತ್ತು ವಾಣಿಜ್ಯ ಮಂಡಳಿ ಏನು ಕೈಕಟ್ಟು ಕೂತಿದೆಯಾ? ಅಲ್ಲಿನ ಅಧ್ಯಕ್ಷರುಗಳು ಏನಾದರೂ ನಾಲಾಯಕ, ಎಲ್ಲೋ ಒಂದು ಕಡೆ ಅವ್ರಿಗೆ ಆ ಸ್ಥಾನ ಏನು ಇಲ್ಲ ಅಂದರೆ ನಮಗೊಂದ್ಸಲ ಕೊಟ್ಟು ನೋಡಿ, ಆ ಸ್ಥಾನದಲ್ಲಿ ಕುಣಿಸ್ ನೋಡಿ. ಒಬ್ಬ ಸಾಮಾನ್ಯ ನಾಗರಿಕನಾಗಿ, ರೈತನ ಮಗನಾಗಿ ಆ ವಾಣಿಜ್ಯ ಮಂಡಳಿ ಗೌರವನ ಎತ್ತಿ ಹಿಡಿತೀನಿ. ಒಬ್ಬ ಕನ್ನಡ ಚಿತ್ರರಂಗನ ಎಲ್ಲಿ ಉನ್ನತ ಸ್ಥಾನಕ್ಕೆ ತೊಗೊಂಡೋಗ್ಬೇಕು ಅಲ್ಲಿಗೆ ತೊಗೊಂಡೋಗ್ತೀನಿ. ಇವತ್ತು ವಾಣಿಜ್ಯ ಮಂಡಳಿ ಇವತ್ತು ಮಿಕ್ಸ್ ವಾಣಿಜ್ಯ ಮಂಡಳಿಯಾಗಿ ಇವತ್ತು ಅನ್ಯ ಭಾಷೆಗಳಿಗೆ ಇವತ್ತು ಎಲ್ಲವನ್ನು ಪ್ರಚಾರ ಕೊಟ್ಕೊಂಡು ಅವರ ಒಂದು ಅಲ್ಲಿ ಏನು ಅಲ್ಲಿ ಕೂತಿರುವಂಥ ಸ್ಥಾನದಲ್ಲಿ ಕೂತಿರುವಂಥ ಏನು ಅಧ್ಯಕ್ಷರುಗಳು ಸಹ ಕನ್ನಡಿಗರಲ್ಲ, ಅನ್ಯ ಭಾಷಿಕರು. ಏನು ಇವತ್ತು ಕರ್ನಾಟಕದಲ್ಲಿ ಏನಾಗ್ತಿದೆ? ಇವತ್ತು ಮಾದೇವದ ಪರಿಸ್ಥಿತಿ ಹಿಂಗಾದರೆ, ಸಂಜು ವೆಡ್ಸ್ ಗೀತಾ ಪಾರ್ಟ್ 2 ಹಿಂಗಾದರೆ ಮುಂದಿನ ಚಿತ್ರಗಳ ಪರಿಸ್ಥಿತಿಗಳು ಏನು ಹೀಗೆ ಹೋಗ್ತಿದೆ? ಕನ್ನಡ ಚಿತ್ರ ನಿರ್ಮಾಪಕ ಎಲ್ಲಿ ಹೋಗಬೇಕು? ಮನೆ ಮಠ ಮಾಡಿಕೊಂಡು ಇವತ್ತು ಬೀದಿಗೆ ಬರುವಂಥ ಸಂದರ್ಭ ಆಗಿದೆ. ಇಂಥ ಒಂದು ಸಂದರ್ಭ ಇವತ್ತು ಯಾರು ಕ್ರಿಯೇಟ್ ಮಾಡಿದ್ರು? ಇವತ್ತು ಅನ್ಯ ಭಾಷಿಕರ ಚಾವಳಿ ಏನು ಇವತ್ತು ಏನು ಹಿಂದಿ, ಏನು ತಮಿಳು, ತೆಲುಗು, ಏನು ಅನ್ಯ ಭಾಷೆ ಇವತ್ತು ನಮ್ಮ ಒಂದು ರಾಜ್ಯದಲ್ಲಿ ಬಿಡುಗಡೆ ಆಗಿರುವಂಥ ಚಿತ್ರಗಳು ಇವತ್ತು ಕನ್ನಡಕ್ಕೆ ಇವತ್ತು ಪ್ರಚಾರನೂ ಇಲ್ಲ ಮತ್ತು ಥಿಯೇಟ್ರುಗಳು ಇಲ್ಲ. ಇವತ್ತು ಅವ್ರ ರಾಜ್ಯಗಳಿಗೆ ಹೋದರೆ, ಆಂಧ್ರಕ್ಕೆ ಹೋದರೆ ಇವತ್ತು ಕನ್ನಡಕ್ಕೆ ಏನು ಯಾವ ಥಿಯೇಟ್ರುಗಳೇನು ಕೊಡಲ್ಲ ಅವರು. ಅವರ ಚಿತ್ರಗಳನ್ನ ರಿಲೀಸ್ ಮಾಡಿಕೊಂಡು ದುಡ್ಡು ಮಾಡ್ಕೋತಾರೆ. ತಮಿಳ್ನಾಡಿಗೆ ಹೋದರೂ ಅಷ್ಟೇ, ಅವ್ರ ಚಿತ್ರಗಳು ರಿಲೀಸ್ ಮಾಡಿ ದುಡ್ಡು ಮಾಡ್ಕೋತಾರೆ. ಆಂಧ್ರಕ್ಕೆ ಹೋದರೂ ಅಷ್ಟೇ, ಅವ್ರ ಚಿತ್ರಗಳು ರಿಲೀಸ್ ಮಾಡಿ ದುಡ್ಡು ಮಾಡ್ಕೋತಾರೆ. ಮುಂಬೈಗೆ ಹೋದರೂ ಅಷ್ಟೇ, ಹಿಂದಿ ಚಿತ್ರಗಳು ರಿಲೀಸ್ ಮಾಡಿಕೊಂಡು ದೊಡ್ಡ ದೊಡ್ಡ ಶಾರುಖ್ ಖಾನ್, ಸಲ್ಮಾನ್ ಖಾನ್ ಚಿತ್ರಗಳು ಓಡುತ್ತೆ. ಇವತ್ತು ಕರ್ನಾಟಕದ ಪರಿಸ್ಥಿತಿ ಏನಾಗ್ತಿದೆ? ಇವತ್ತು ವಾಣಿಜ್ಯ ಮಂಡಳಿನ ನಾನು ಕೆಲವು ಪ್ರಶ್ನೆಗಳು ಮಾಡ್ತೀನಿ. ನಿಮಗೇನಾದರೂ ಮಾನ ಮರ್ಯಾದೆ ಇದೆಯಾ? ಇವತ್ತು ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಒಂದು ಥಿಯೇಟ್ರುಗಳು ಸಿಗ್ತಿಲ್ಲ ಅಂದರೆ ಇದರ ಅರ್ಥ ಏನು? ಇವತ್ತು ನಟರುಗಳು ಭಿಕ್ಷೆ ಬೇಡುವಂಥ ನಿಮ್ಮನ್ನು ಅಂಗಲಾಚಿ ಹಣ ತಾಯಿ, ಹಣ ತಾಯಿ, ನಮಗೆ ಥಿಯೇಟ್ರ್ ಕೊಡಿಸಿ, ನಮಗೆ ಥಿಯೇಟ್ರ್ ಕೊಡಿಸಿ, ನಮಗೆ ಥಿಯೇಟ್ರ್ ಕೊಡಿಸಿ, ನನಗೆ ಥಿಯೇಟ್ರ್ ಕೊಡಿಸಿ, ನಾನೇನು ಮಾಡೋದು, ನಾನು ಬೀದಿಗೆ ಬಂದ್ಬಿಡ್ತೀನಿ, ಉತ್ತಮವಾಗಿ ನಟನೆ ಮಾಡಿದ್ದೀನಿ ಅಂತ ಭಿಕ್ಷೆ ಬೇಡುವಂಥ ಪ್ರಮೇಯ ಇವತ್ತು ನಮ್ಮ ನಾಯಕ ನಟರುಗಳಿಗೆ ಬಂದಿದೆ. ಇವತ್ತು ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳು ಇವತ್ತು ಆ ಲೆವೆಲ್ಗೆ ಹೋಗಿದ್ದಾರೆ ಅಂದರೆ ಅವರ ಒಂದು ಪರಿಶ್ರಮ ಮತ್ತು ಅವರ ಒಂದು ತಾಳ್ಮೆ ಮತ್ತು ಅವರ ಒಂದು ಶಕ್ತಿ, ಅವರ ಒಂದು ಹಾರ್ಡ್ ಎಫೆಕ್ಟು ಏನೋ ಆ ಒಂದು ಸ್ಥಾನಕ್ಕೆ ಹೋಗಿದ್ದಾರೆ. ಅವ್ರುಗಳು ಸಹ ಇವತ್ತು ಹೋರಾಟಕ್ಕೆ ಧುಮುಕಬೇಕು. ಹಿಂದಿನ ದಿನಗಳಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಗೋಕಾಕ್ ಚಳವಳಿಯಲ್ಲಿ ಬೀದಿಗಿಳಿದು ಕನ್ನಡಿಗರ ಒಂದು ಗತ್ತನ್ನು ತೋರಿಸ್ಕೊಟ್ಟಿದ್ರು. ಅಂಥ ರಾಜ್ಕುಮಾರ್ ಸ್ಥಾನಕ್ಕೆ ಎಲ್ಲ ಒಂದು ನಟರುಗಳು, ಶಿವಣ್ಣ ಆಗಲಿ, ಸುದೀಪ್ ಸರ್ ಆಗಲಿ, ದರ್ಶನ್ ಸರ್ ಆಗಲಿ, ಧ್ರುವ ಸರ್ಜಾ ಆಗಲಿ, ದೊಡ್ಡ ದೊಡ್ಡ ನಾಯಕ ನಟರುಗಳು ಇವತ್ತು ರವಿಚಂದ್ರನ್ ಸರ್ ಆಗಲಿ, ಜಗ್ಗೇಶ್ ಆಗಲಿ, ಎಲ್ಲ ಒಂದು ನಟರುಗಳು ಇವತ್ತು ಬೀದಿಗಿಳಿದು ಇವತ್ತು ಏನು ನಮ್ಮ ಭಾಷೆಗೆ ಏನಾಗ್ತಿದೆ, ನಮ್ಮ ಒಂದು ಕನ್ನಡಿಗರಿಗೆ, ನಮ್ಮ ಕನ್ನಡ ಚಿತ್ರಗಳಿಗೆ ಏನೆಲ್ಲ ಅನ್ಯಾಯ ಆಗ್ತಿದೆ, ಈ ವಾಣಿಜ್ಯ ಮಂಡಳಿನ ಕತ್ತನ್ ಪಟ್ಟೆ ಹಿಡಿದು ಕೇಳುವಂಥ ಶಕ್ತಿ ಇವತ್ತು ನಮ್ಮ ಸ್ಟಾರ್ಗಳಿಗಿದೆ ಮತ್ತು ನಮ್ಮ ಒಂದು ನಾಯಕ ನಟರುಗಳಿಗೆ. ಹೀಗೆ ಹಿಂದಿನ ಈ ಹೊಸ ಯುವಕ ನಟರನ್ನು ಬರ್ತಿದ್ದಾರೆ, ಅವ್ರ ಗತಿ ಏನು? ಇವತ್ತು ಅವರು ಬೀದಿ ಪಾಲಾಗಬೇಕಾಗುತ್ತೆ. ಇವತ್ತು ಚಿತ್ರಗಳನ್ನ ಮಾಡುವಂಥ ಪರಿಸ್ಥಿತಿ ಇರುವಂಥ ಸಂದರ್ಭದಲ್ಲಿ ಕನ್ನಡನ ಇವತ್ತು ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಸ್ಥಾನಮಾನ ಇಲ್ಲ ಅಂದರೆ ಏನು ಬೆಲೆ? ಎಲ್ಲೋ ಒಂದು ಕಡೆ ಇವತ್ತು ನಾನು ವಾಣಿಜ್ಯ ಮಂಡಳಿನ ಕೇಳ್ತೀನಿ, ನಿಮ್ಮ ಒಂದು ವಾಣಿಜ್ಯ ಮಂಡಳಿ ಚೇಂಜ್ ಮಾಡ್ಕೊಳ್ಳಿ, ಮಿಕ್ಸ್ ವಾಣಿಜ್ಯ ಮಂಡಳಿ ಅಂತ ಚೇಂಜ್ ಮಾಡ್ಕೊಳ್ಳಿ. ಕನ್ನಡಿಗರಿಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗೋಕ್ಕೆ ನಾವು ಬಿಡಲ್ಲ. ನನ್ನಂಥ ಎಷ್ಟೋ ಲಕ್ಷಾಂತರ ಅಭಿಮಾನಿಗಳಿದ್ದಾರೆ ಮತ್ತು ಎಷ್ಟೋ ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿಮಾನಿ ದೇವರುಗಳು ಅಂತ ಏನು ಹೇಳಿದ್ದಾರೆ. ಅಂಥ ಒಂದು ನಾಡು ಇದು. ಈ ನಾಡಲ್ಲಿ ಏನು ಕರ್ನಾಟಕದಲ್ಲಿ ಇವತ್ತು ಕನ್ನಡಿಗರಿಗೆ ಇವತ್ತು ಕನ್ನಡ ಚಿತ್ರಕ್ಕೆ ಇವತ್ತು ಥಿಯೇಟ್ರುಗಳು ಸಿಗ್ತಿಲ್ಲ ಅಂದರೆ, ಅನ್ಯಾಯ ಆಗ್ತಿದೆ ಅಂದರೆ ನಾವು ಬಿಡಲ್ಲ. ಇವತ್ತು ಆ ಸ್ಥಾನದಲ್ಲಿ ಕುತ್ಕೊಳ್ಳೋಕೆ ಯೋಗ್ಯ ಅಲ್ಲ ಅಂದರೆ ಕರ್ನಾಟಕ ವಾಣಿಜ್ಯ ಮಂಡಳಿ ಅಧ್ಯಕ್ಷಗಳೇ ದಯಮಾಡಿ ರಾಜೀನಾಮೆ ಕೊಟ್ಟು ಹೊರಡಿ. ಮುಂದೆ ಕನ್ನಡಿಗರು ಯಾರಾದರೂ ಕುತ್ಕೊಂಡು ಅದಕ್ಕೆ ಸ್ಥಾನವನ್ನು ಕೊಡ್ತಾರೆ. ಮತ್ತು ಯಾವುದೇ ಕಾರಣಕ್ಕೂ ಅನ್ಯಾಯ ಆಗೋಕ್ಕೆ ನಾವು ಬಿಡಲ್ಲ, ಬೀದಿಗಿಳ್ದು ಹೋರಾಟ ಮಾಡ್ತೀವಿ. ನನ್ನಂಥ ಎಷ್ಟೋ ಕೋಟ್ಯಾನು ಜನ ಅಭಿಮಾನಿಗಳಿದ್ದಾರೆ.
ಆರಾಧಿಸಿ ಪೂಜಿಸುವಂಥ ನಾಯಕ ನಟರುಗಳನ್ನ ಬೆಳೆಸುವಂಥ ಶಕ್ತಿ ನಮಗಿದೆ. ಎಲ್ಲೋ ಒಂದು ಕಡೆ ಕರ್ನಾಟಕನೇ ಸಾರ್ವಭೌಮ. ಕರ್ನಾಟಕದಲ್ಲಿ ಕನ್ನಡ ಚಿತ್ರಗಳಿಗೆ ಬೆಲೆ ಕೊಡಬೇಕು, ಕನ್ನಡ ಚಿತ್ರಗಳನ್ನ ಬೆಳೆಸಬೇಕು. ಏನು ಇವತ್ತು ಸರ್ಕಾರಗಳು ಈ ಬಗ್ಗೆ ಗಮನ ಕೊಡಬೇಕು. ಸರ್ಕಾರಗಳು ಗಮನ ಕೊಟ್ಟರೆ ಇವತ್ತು ಯಾವುದೇ ಒಂದು ಹಾವಳಿ ಹೊರ ರಾಜ್ಯದ ಚಿತ್ರಗಳನ್ನ ಬಿಡುಗಡೆ ಸಂದರ್ಭದಲ್ಲಿ ಅದಕ್ಕೆ ಕಡಿವಾಣ ಹಾಕಬೇಕು. ಮತ್ತು ಹಾಗೆ ಇವತ್ತು ಥಗ್ ಲೈಫ್ ಇವತ್ತು ಸುಪ್ರೀಂ ಕೋರ್ಟು ಏನು ಬಿಡುಗಡೆ ಮಾಡಬೇಕು ಅಂತ ಹೇಳಿದರೆ, ಮಾನ್ಯ ಅಧ್ಯಕ್ಷರುಗಳೇ, ವಾಣಿಜ್ಯ ಮಂಡಳಿ ಅಧ್ಯಕ್ಷರೇ, ನಿಮಗೇನಾದರೂ ಮಾನ ಮರ್ಯಾದೆ ತಾಕತ್ತು ದಮ್ಮಿದ್ರೆ ಆ ಚಿತ್ರವನ್ನು ತಡೀರಿ. ಏನು ಆ ತಡೆದು ಕಮಲ್ ಹಾಸನ್ನ ಕ್ಷಮಾಪಣೆ ಕೇಳಿ, ಆ ಕ್ಷಮಾಪಣೆ ಕೇಳಿ ಇದೀಗ ರಾಜ್ಯದ ಏನು ಕನ್ನಡ ತಮಿಳ್ನಾಡಿಂದ ಹುಟ್ಟಿತು ಅಂತ ಏನು ಸ್ಟೇಟ್ಮೆಂಟ್ಗಳು ತಪ್ಪಾಯಿತು ಅಂತ ಕೇಳಿ, ಅವತ್ತು ನೀವು ಆ ಸ್ಥಾನಕ್ಕೆ ಒಂದು ಸೂಕ್ತವಾದಂಥ ನ್ಯಾಯ ಕೊಡ್ತೀರ ಅಧ್ಯಕ್ಷರಾಗಿ ವಾಣಿಜ್ಯ ಮಂಡಳಿಯಲ್ಲಿ. ಎಲ್ಲೋ ಒಂದು ಕಡೆ ನಮ್ಮ ನಟರುಗಳಿಗೆ ನಾವು ಅನ್ಯಾಯ ಬಿಡಲ್ಲ, ಬೀದಿಗಿಲ್ದು ಹೋರಾಟ ಮಾಡ್ತೀವಿ ಅಂತ ಹೇಳಿ ನನ್ನ ಲೈವ್ನ ಮುಗಿಸ್ತಿದ್ದೀನಿ. ಈ ವಿಡಿಯೋ ನೋಡ್ತಿರೋ ಕಾಮೆಂಟ್ ಮಾಡಿ ಮತ್ತು ಅಭಿಪ್ರಾಯ ತಿಳಿಸಿ, ಶೇರ್ ಮಾಡಿ, ಈ ವಿಡಿಯೋನ ಇನ್ನಷ್ಟು ಜನಕ್ಕೆ ತಲುಪಿಸಿ ಅಂತ ಹೇಳ್ತೀನಿ. ನಮ್ಮ ಕರ್ನಾಟಕದಲ್ಲಿ ನಮ್ಮ ನಟರುಗಳ ಚಿತ್ರಗಳು ಓಡಲಿ, ಶತದಿನೋತ್ಸವ ಕಾಣಲಿ, 500 ದಿನ ಓಡಲಿ, ಅವರ ಚಿತ್ರಗಳು ಬೆಳೀಲಿ, ಮತ್ತು ಯಾವುದೇ ಕಾರಣಕ್ಕೂ ಅನ್ಯಾಯ ಆಗೋಕ್ಕೆ ನಾವು ಬಿಡಲ್ಲ ಅಂತೇಳಿ ನಾನು ಈ ವಿಡಿಯೋನ ಮುಗಿಸಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಮುಂದೆ ಮಾತಾಡೋದು.